ಎರಡನೇ ಆಷಾಢ ಶುಕ್ರವಾರ ಚಾಮುಂಡಿ ಬೆಟ್ಟದಲ್ಲಿ ಜನರು ತಮ್ಮ ಅಭಿಪ್ರಾಯಗಳನ್ನು Mukavada Mediaದೊಂದಿಗೆ ಹಂಚಿಕೊಂಡರು. ಬನ್ನಿ, ಅವರೇನಂತ ಹೇಳಿದ್ರು ಕೇಳೋಣ. ಈ ವಿಡಿಯೋನ ತಪ್ಪದೆ ಕೊನೆ ತನಕ ನೋಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.
ಅಮ್ಮ, ಹೋದ್ ವಾರ ಎಲ್ಲ ತುಂಬಾ ರಶ್ ಅಂತ ಸೋಷಿಯಲ್ ಮೀಡಿಯಲ್ಲಿ ಬಂತು. ಇದ್ರ ಬಗ್ಗೆ ನೀವು ಏನ್ ಅನ್ನಿಸ್ತು? ಭಯ ಆಗಿಲ್ವಾ?
ಭಯ ಏನಿಲ್ಲ,
ಕುಡಿಯಕ್ಕೆ ನೀರು ಕೊಡ್ತಾ ಇದ್ದಿಲ್ಲ, ತಿನ್ನಕ್ಕೆ ಏನು ಇದ್ದಿಲ್ಲ, 8-8 ಅವರ್ ಲೈನಲ್ಲಿ ಇದ್ವಿ ಅಂತೆಲ್ಲ ಹೇಳ್ತಾ ಇದ್ರು. ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು?
ನಮ್ಗೆ ಏನು ಅನ್ಸಲ್ಲ,
ಏನು ಭಯ ಏನು ಅನ್ಸಿಲ್ಲ?
ಭಯ ಏನು.
ಭಕ್ತಿ ಇದ್ರೆ ಅವ್ರು ಕೊಡ್ಲಿ ಬಿಡ್ಲಿ, ಭಕ್ತಿ ಇರ್ಬೇಕು, ನಾವು ಹೋಗೋ ಮನ್ಸಿರ್ಬೇಕು, ದರ್ಶನ ಮಾಡೋ ಮನ್ಸಿರ್ಬೇಕು ಅಷ್ಟೇ.
ಆ ರಶ್ ಏನು ಟೆನ್ಷನ್ ಏನಿಲ್ಲ. ಮೇಡಮ್, ಕೆಲವರು ಏನಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಅಂದ್ರೆ, ಇಷ್ಟೊಂದು ರಶ್ ಇದೆ, ಇಷ್ಟೊಂದು ಜನ ಅಲ್ಲಿ ಓಡಾಡ್ತಾ ಇದ್ದಾರೆ, ತುಂಬಾ ಕಷ್ಟ ಆಗ್ತಾ ಇದೆ, ಇಂಥ ಟೈಮಲ್ಲಿ ಯಾಕೆ ಹೋಗಿ ಆ ದೇವ್ರ ನೋಡ್ಬೇಕು, ಯಾವಾಗ ಬೇಕಿದ್ರೆ ಫ್ರೀ ಆಗಿದ್ದಾಗ ಹೋಗಿ ನೋಡ್ಬೋದಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವೇನು ಹೇಳ್ತೀರಾ?
ಯಾವಾಗಲೂ 365 ದಿನನೂ ದೇವ್ರ ದರ್ಶನ ಇದ್ದೇ ಇರುತ್ತೆ. ಆದ್ರೂ ಈಗ ಆಷಾಢ ಮಾಸದಲ್ಲಿ ಹೋದ್ರೆ ಒಂಥರ ಒಳ್ಳೇದಾಗುತ್ತೆ ಅನ್ನೋದು ಇರುತ್ತೆ. ರಶಲ್ಲಿ ಹೋದ್ರೂ ಏನು ತೊಂದರೆ ಇಲ್ಲ.
ಈ ತೊಂದರೆ ಯಾಕೆ ಬೇಕು ಅಂತ ಕೇಳ್ತಾ ಇದ್ದಾರೆ.
ತೊಂದರೆ ಏನಿಲ್ಲ ಸರ್, ಅದು ಹೋಗ್ಬೇಕು ಅನ್ನೋ ಭಕ್ತಿ ಇದ್ದೇ ಇರುತ್ತೆ ಅಲ್ವಾ. ಆಷಾಢ ಮಾಸದಲ್ಲಿ ಹೋಗ್ಬೇಕು ಅನ್ನೋದು ಒಂದು ಆಸೆ ಇದ್ದೇ ಇರುತ್ತೆ. 365 ದಿನನೂ ದೇವ್ರು ಮಾಡ್ಬೋದು, ನಾವು ಬೇರೆ ವಾರ ಬಿಟ್ಟು ಹೋಗ್ಬೋದು. ಆದ್ರೂ ಈ ವಾರದಲ್ಲಿ ಹೋಗ್ಬೇಕು ಅನ್ನೋ ಆಸೆ. ರಶಲ್ಲಿ ಹೋದ್ರು ಏನಿಲ್ಲ, ಸ್ವಲ್ಪ ಕಾಲು ತುಳಿತಾ ಅನ್ನೋದೊಂದು ಭಯ ಇದ್ದೇ ಇರುತ್ತೆ ಎಲ್ರಿಗೂ. ಫ್ಲೈಟಲ್ಲಿ ಅಲ್ಲೆಲ್ಲ ಹೋಗೋರೆ ಆಕ್ಸಿಡೆಂಟ್ ಎಲ್ಲ ಆಗೈತೆ, ಹಾಗಂತ ನಾವು ಬಿಟ್ಬಿಡೋಕ್ಕಾಗತ್ತೆ? ಏನೋ ಅವ್ರವ್ರ ಅದೃಷ್ಟ ಅದು. ಈಗ ನಾವು ಹೋಗೋದು ಬಿಡೋಕ್ಕಾಗತ್ತೆ? ಈಗ ಬಸ್ಸಲ್ಲಿ ಹೋಗ್ತೀವಿ, ಬಸ್ಸೆಲ್ಲ ಎಲ್ಲ ಕಡೆನೂ ಆಕ್ಸಿಡೆಂಟ್ ಆಗಿತ್ತು. ಈಗ ನಾವು ಬಸ್ಸಲ್ಲಿ ಹೋಗೋದು ಬಿಡ್ತೀವ, ಇದ್ರಲ್ಲಿ ಹೋಗೋದು ಬಿಡ್ತೀವಿ? ಆಟೋದಲ್ಲಿ ಹೋದಾಗೆಲ್ಲ ಇದಾಗ್ತಿದೆ. ಗೌಡ್ಗೆರೆಗೆಲ್ಲ ಹೋಗಿದಾಗೆಲ್ಲ ಇದೆಲ್ಲ ಆಕ್ಸಿಡೆಂಟ್ ಆಗಿತ್ತು. ಆದ್ರೆ ಈಗ ಬಿಡ್ತಾ ಇದ್ದಾರೆ, ಜನ ಎಲ್ಲ ಹೋಗ್ತಾವ್ರೆ. ಹಂಗೆ ಇಲ್ಲಿಗೂ ಅಷ್ಟೇನೆ ಹೋಗ್ತಾ ಇದ್ದೀವಿ. ರಶ್ಶು ಅಂತ ಏನಿಲ್ಲ, ದೇವ್ರ ದರ್ಶನ ಮಾಡಬೇಕು. ಆಷಾಢದಲ್ಲಿ ಮಾಡಿದ್ರೆ ಒಂದು ಸ್ವಲ್ಪ ಶಾಂತಿ, ಜನಗಳ ಮಧ್ಯೆನೇ ಹೋದ್ರೆ ರಶಲ್ಲಿ ಹೋದ್ರೆ ಇನ್ನೂ ಚಂದ ಅನ್ನೋ ಆಸೆಗೆ ಹೋಗ್ತಾ ಇದೀವಿ.
ಹಂಗಾರೆ ರಕ್ಷಲ್ಲಿ ದರ್ಶನ ಮಾಡಿದ್ರೆ ಇನ್ನ ಫಲ ಜಾಸ್ತಿ ಸಿಗುತ್ತೆ ಅಂತನಾ?
ರಶಲ್ಲಿ ಜನಗಳ ಮಧ್ಯೆ ಹೋಗಿ ಪೂಜೆ ಮಾಡಿಸ್ಬೇಕು ಅನ್ನೋ ಆಸೆ. ಈಗ ಮಾಮೂಲಿ ದಿನನೂ ಎಲ್ಲ ಹೋಗಿ ಹೋಗಿ ಬಂದವ್ರೆ, ಆದ್ರೂ ನಾವು ಶುಕ್ರವಾರನೇ ಹೋಗ್ಬೇಕು ತಡಿ ಅನ್ಕೊಂಡು ಲೇಟ್ ಆದ್ರೂ ಮನೆಗಳಲ್ಲಿ ಹೋಗಿದ್ದು ಲೇಟಾಗಿ ಬರೋ. ಇವಾಗ ಆಚೆ ಎಲ್ಲ ಸೀಟಲ್ಲೇ ಕೂರ್ಬೇಕು ಅಂದ್ರು, ನಮ್ಗೆ ಅಲ್ಲಿ ಬಿಸಿಲಲ್ಲಿ ಕಾಯೋ ಬದಲು ಒಳಗಡೆನೆ ಕೂತ್ಕೊ ಹೋಗ್ಬೋದು ಅಂದ್ಬಿಟ್ಟು ಹೋಗ್ತಾ ಇದೀವಿ ಸರ್.
ಹೇಳಿ ಇದ್ದವ್ರು ಹೋಗ್ತಾರೆ, ಇನ್ನೂ ಜೋರಾಗಿದ್ದವರು ಆ ಪಕ್ಕಕ್ಕೆ ಹೋಗ್ತಾರೆ. ನಮ್ಮಂತ ಬಡವರು ಏನು ಮಾಡ್ತಾರೆ, ಹೋಗ್ತಾರೆ.
ಯಾರೋ ಬಡವರ್ದು ಇದು ಅಂತೀರಾ?
ಅದು ಆ ಕಾಲದಲ್ಲಿ ಬಂದದ್ದು ಉಳ್ಳವರು ಶಿವಾಲಯ ಮಾಡುವವರು. ಇದ್ದವರು ಹೋಗ್ತಾರೆ ಜೋರಾಗಿ, ಇಲ್ಲವ್ರು ಏನ್ ಮಾಡ್ತಾನೆ, ಒಂದು ಕಲ್ಯಾಣ ಮಾಡ್ಕೊಂಡು ಇವನೇ ಶಿವಾಲಯ ಪೂಜೆ ಮಾಡ್ತಾರೆ.
ಅವನ ಭಕ್ತಿ ಅವನ ಮನ್ಸಲ್ಲಿ ಇರ್ತದೆ.
ಬಡವ ಏನ್ ಮಾಡಾಯ್ತಾರೆ, ನಿಮ್ಮ ಮಡಗಂಗಿರೋದ ಭಕ್ತಿ ಜಾಸ್ತಿ ಇಲ್ಲೇ ಬರೋದು, ಅಲ್ಲಿ ಬರಲ್ಲ.
ದುಡ್ಡು ಕೊಡೋ ಜಾಗದಲ್ಲಿ ಭಕ್ತಿ ಇರಲ್ಲ ಅಂತೀರಾ?
ಇಲ್ಲೇ ಬರೋದು.
ಜನ ಯಾಕೆ ಅದು ಅರ್ಥ ಮಾಡ್ಕೊಳಲ್ಲ ಸರ್?
ಮಾಡಲ್ಲ, ಇದು ಪ್ರಜಾಪ್ರಭುತ್ವ, ಏನ್ ಮಾಡೋದು?
ಇವಾಗ ನೀವು ದರ್ಶನ ಮಾಡ್ಕೊಂಬಂದ್ರಮ್ಮ?
ಹೌದು ಸರ್.
ನೀವು ಫ್ರೀ ದರ್ಶನ ಮಾಡಿದ್ರ, ದುಡ್ಡು ಕೊಟ್ಬಿಟ್ಟು ದರ್ಶನ ಮಾಡಿದ್ರಮ್ಮ?
ಫ್ರೀ ದರ್ಶನ ಮಾಡಿದ್ನು.
ತುಂಬಾ ರಶ್ ತಾನೆ, ಯಾಕೆ ದುಡ್ಡು ಕೊಟ್ಬಿಟ್ಟು ಹೋಗ್ಬೋದಾಯ್ತಲ್ಲ?
ಇಲ್ಲ ಸರ್, ಅಕ್ಕ ಫ್ರೀ ದರ್ಶನ ಮಾಡ್ಕೊಂಡು ಬಂದ ಸರ್. ಅಂತ ಹೊಡಿದರು ಸರ್. ಅದೇ ಫ್ರೀ ದುಡ್ಡು ಕೊಟ್ಟಿರೋರ್ಗ ಬಲ್ದ ಕೈಯಲ್ಲಿ ದರ್ಶನ ಕೊಡ್ತಾರ, ದುಡ್ಡು ಕೊಡದಿದ್ದವ್ರಿಗೆ ಎರಡನೇ ಕೈ ದರ್ಶನ ಕೊಡ್ತಾಳ, ಆಶೀರ್ವಾದ ಮಾಡ್ತಾಳ ಸರ್.
ಅದಕ್ಕೇನಾ? ಓಕೆ, ನಿಮ್ಗೆ ಇವಾಗ ಎಡ್ದ ಕೈಯಲ್ಲಿ ಮಾಡಿದ್ರೇನೆ ಸಾಕ, ಪರವಾಗಿಲ್ವಾ?
ಸಾಕು ಸರ್, ನಮ್ಗೆ ಅದೇ ಆಶೀರ್ವಾದ ನಮ್ಗೆ ಸಾಕು.
ಹಾಂ.